ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬಂದು ಸೋಮವಾರದ ವ್ಲಾಗು. ಸೋಮವಾರ ನಾನು ಸಂಜೆ ಒಂದು ಐದು ಗಂಟೆ ಮೇಲೆ ವ್ಲಾಗ್ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಎಲ್ಲ ಏನೂ ಮಾಡೋದಕ್ಕಾಗಿಲ್ಲ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗೆ ಈ ಥರ ಮನೆ ಒಳಗಡೆ ಗಿಡಗಳಿಡ್ಬೇಕಂದ್ರೆ ತುಂಬ ಇಷ್ಟ, ಶೋ ಗಿಡಗಳು. ಅದರಲ್ಲಿ ಬಾಟ್ಲಲ್ಲಿ ಈ ಬಾಟ್ಲುಗಳು ಬಂದು ನನಗೆ ಸೋಯಾ ಸಾಸು ಮತ್ತು ಟೊಮೊಟೊ ಸಾಸು ಇದೆಲ್ಲ ಸಿಗುತ್ತಲ್ಲ ಬಾಟ್ಲುಗಳು, ಆ ಬಾಟ್ಲಲ್ಲಿ ನಾನು ಆ ಬಾಟ್ಲುಗಳನ್ನೆಲ್ಲ ಬಿಸಾಡೋದಿಲ್ಲ. ಅದೆಲ್ಲ ಖಾಲಿ ಆದಮೇಲೆ ನಾನು ಈ ಥರ ಗಿಡಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಈಗ ನನ್ನ ಫ್ರೆಂಡ್ ಒಬ್ಬರು ಈ ಗಿಡನ ಕೊಟ್ಟಿದ್ದರು, ಅದಕ್ಕೆ ನಾನು ತೊಗೊಂಬಂದು ಅದನ್ನ ಬಾಟ್ಲಲ್ಲಿ ಹಾಕಿಡ್ತಾಯಿದ್ದೀನಿ. ಹಾಕಿಟ್ಟು ಒಂದು ಸುಮಾರು ಒಂದು ವಾರ ಆಗಿತ್ತು ನಾನು ತೊಗೊಂಬಂದು. ಮೂರು ದಿವ್ಸಕ್ಕೊಂದ್ಸರಿ ನೀರು ಚೇಂಜ್ ಮಾಡ್ತಾಯಿರ್ತೀನಿ. ಇದು ಈ ಥರ ಗಿಡಗಳು ಏನಾದರೂ ನಾವು ತೊಗೊಂಬಂದು ಮನೆಯಲ್ಲಿ ಇಟ್ಕೊಂಡು ನಾವು ಶೋ ಗಿಡಕ್ಕೆ ಅಂತ ತೊಗೊಂಬಂದು ಇಟ್ಕೊಂಡ್ರೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂತಂದರೆ ಇದನ್ನ ತುಂಬ ಹುಷಾರಾಗಿ ನೋಡ್ಕೊಬೇಕು, ಗಾಜಿನ ಬಾಟ್ಲುಗಳು ಬೇರೆ. ಮತ್ತು ಈ ಗಿಡಗಳು ಬಂದು ಆವಾಗವಾಗ ನೀರು ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ನೀರು ಸ್ಮೆಲ್ ಬರುತ್ತೆ. ನಾನು ಇವಾಗ ತೊಗೊಂಬಂದು ಅಡುಗೆ ಮನೇಲಿ ಎರಡು ಮತ್ತು ಹಾಲಲ್ಲಿ ಒಂದು ಇಡ್ತಾಯಿದ್ದೀನಿ. ನನಗಿನ್ನೂ ತುಂಬ ಗಿಡಗಳು ಒಳಗಡೆ ಇಡೋದಕ್ಕೆ ತುಂಬ ಇಷ್ಟ. ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಇನ್ನು ಮುಂದೆ ತೊಗೊಂಬಂದು ಇಡೋದಕ್ಕೆ. ಮತ್ತು ಇನ್ನೂ ಸ್ವಲ್ಪ ಸ್ಕ್ರೀನ್ ಬಟ್ಟೆ ಎಲ್ಲ ತೆಗಿಬೇಕು, ಅದಕ್ಕೆಲ್ಲ ಪಟ್ಟಿ ಎಲ್ಲ ಪೈಪೆಲ್ಲ ಹಾಕಬೇಕಲ್ಲ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಇದನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಬೆಳಗ್ಗೆ ಬಟ್ಟೆ ಒಗೆದು ಒಣಗಾಕಿದ್ದೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಸ್ವಲ್ಪ ಬಿಸಿಲು ಇವತ್ತು ವಿಪರೀತ ಬಿಸಿಲು ಅಂತ ಹೇಳ್ಬೋದು. ಮಳೆ ನಮ್ಮ ಕಡೆ ಕ ತುಂಬಾ ಕಮ್ಮಿ ಇದೆ ಫ್ರೆಂಡ್ಸ್, ತುಂಬ ಮೋಸ ಮಳೆ ಈ ಸರಿ. ಬೆಳೆಗಳೆಲ್ಲ ವೇಸ್ಟ್ ಆಗೋಯಿತು. ಎಷ್ಟು ಜನ ರಾಗಿ ಪೈರೆಲ್ಲ ಹಾಕಿದ್ರಲ್ವ, ರಾಗಿ ಹೊಲ ಎಲ್ಲ ಮಾಡೋದಕ್ಕೆ, ಅದೆಲ್ಲ ಮಳೆ ಇಲ್ದಿರ ಬೆಳೆ ಎಲ್ಲ ಹೋಗ್ತಾ ಇದೆ. ನಿಮ್ಮ ಕಡೆನೂ ಮಳೆ ಇದೆಯಾ? ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಕಡೆ ಮಳೆ ಇದ್ದರೆ. ನಮ್ಮ ಕಡೆ ಅಂತೂ ಮಳೆ ಅಂತೂ ಇಲ್ಲ, ವಿಪರೀತ ಬಿಸಿಲಿದೆ. ಇವಾಗ ನಾನು ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೆ ಬೆಳಗ್ಗೆ. ಇವಾಗ ಅದನ್ನ ತೊಗೊಂಬಂದು ನೀಟಾಗಿ ಎಲ್ಲ ಹಾಗೆ ಮಡಚಿಡ್ತಾ ಇದ್ದೀನಿ. ನನಗೆ ಮನೆಯಲ್ಲಿ ಕೆಲಸ ಬೋರ್ ಅಂತಂದರೆ ಬಟ್ಟೆ ಒಗೆದು ಒಣಗಾಕಿ ಅದನ್ನ ಮಡಚಿಡೋದು. ನನಗೆ ಬಟ್ಟೆ ಮಡ್ಚೋದಂದರೆ ತುಂಬಾ ಕಷ್ಟ. ಆಗೋ ಈಗೋ ಮಾಡಿ ನಾನು ಬಟ್ಟೆ ಎಲ್ಲ ಒಗ್ದಾಕ್ಬಿಡ್ತೀನಿ ಫ್ರೆಂಡ್ಸ್. ಆದರೆ ಬಟ್ಟೆ ಮಡಚಿ ಎತ್ತಿಡೋದಂದ್ರೆ ತುಂಬಾ ಬೋರು ನನಗೆ. ಅದೇನೋ ನನಗೆ ಇಷ್ಟ ಆಗ್ತಾಯಿಲ್ಲ ನನಗೆ ಬಟ್ಟೆಗಳು ಮಡಚಬೇಕು ಅಂತಂದರೆ. ನಮ್ಮಮ್ಮ ಅವಾಗೆಲ್ಲ ಪಾಪ ನಾನು ಕೆಲ್ಸಕ್ಕೆ ಹೋಗಿ ಬರೋಷ್ಟರಲ್ಲಿ ಅವರೆಲ್ಲ ಒಗೆದು ಇಟ್ಟಿದ್ದರು. ನಾ ತೊಗೊಂಬಂದು ಒಣಗಿಸಿ ತೊಗೊಂಬಂದು ಬೆಡ್ ಮೇಲೆ ಹಾಕಿದ್ರು ನಾನು ಮಡ್ಚ್ಕೊತಾ ಇರಲಿಲ್ಲ. ನಮ್ಮಮ್ಮ ಅಂತಿದ್ರು, ಏನಮ್ಮ ಇಷ್ಟೆಲ್ಲ ಬಟ್ಟೆಗಳೆಲ್ಲ ಒಗೆದು ನೀಟಾಗಿ ಎತ್ತಿಟ್ಟು ಎತ್ತಿಟ್ಕೊಳಕ್ಕಾಗಲ್ವ ನೀನು, ನಾನು ಇಷ್ಟು ಒಗೆದು ಕೊಡ್ತೀನಿ ನೀಟಾಗಿ ಮಡ್ಚಿಟ್ಕೊಳಕ್ಕಾಗಲ್ವ ಅಂತ ಬೈತಿದ್ರು. ಅಯ್ಯೋ ಹೋಗಮ್ಮ, ನನ್ನ ಕೈಲಿ ಆಗಲ್ಲ ಅಂತಿದ್ದೆ ನಾನು. ನನಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಆದರೆ ಇವಾಗ ಅದೇ ಥರ ಬಿಡೋದಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ, ಅಮ್ಮ ಮನೇಲಿದ್ದರೆ ಒಂಥರ, ಮದುವೆಯಾಗಿ ಬಂದು ಗಂಡನ ಮನೇಲಿದ್ದರೆ ಒಂಥರ. ಇವಾಗ ಆ ಥರ ಕೆಲಸ ಅಮ್ಮ ಇದ್ದಾಗೆಲ್ಲ ಕೆಲಸ ಅಷ್ಟು ಚೆನ್ನಾಗಿ ಮಾಡ್ಕೊಳೋರು, ನಾನು ಮಾಡ್ಕೊತಾನೆ ಇರಲಿಲ್ಲ. ಇವಾಗ ನೋಡಿ ನಮ್ಮ ಏನು ಮಾಡೋಕ್ಕೂ ಆಗಲ್ವಲ್ಲ, ಇದು ನಮ್ಮ ಜವಾಬ್ದಾರಿ ಅಂತಲೇ ಹೇಳ್ಬೋದು. ನಾನು ಈ ಬಟ್ಟೆಲ್ಲ ಮಡ್ಚೋಷ್ಟರಲ್ಲಿ ನಮ್ಮ ಯಜಮಾನ್ರು ಪಡ್ಲಕಾಯಿ ಮತ್ತು ಸೋರೆಕಾಯಿ ತೊಗೊಂಬಂದಿದ್ರು. ಅವರು ಕೆಲ್ಸಕ್ಕೆ ಹೋಗಿರೋ ಜಾಗದಲ್ಲಿ ತೊಗೊಂಬಂದಿದ್ದಾರೆ. ನೋಡಿ ಎಷ್ಟೆಷ್ಟು ಉದ್ದ ಇದೆ ಈ ಪಳ್ಳಕಾಯಿ. ನನಗೆ ಸಾಂಬಾರಿಗೆ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಪಳ್ಳಕಾಯಿನೂ ಮತ್ತು ಸೋರೆಕಾಯಿ ತಂದಿದ್ದರೆ ಸೋರೆಕಾಯಿ ಅಷ್ಟು ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ನಾನು ಸೋರೆಕಾಯಿ ತಿನ್ನಲ್ಲ, ಕೋಲ್ಡ್ ವಿಪರೀತ ಕೋಲ್ಡ್ ಆಗುತ್ತೆ ಅಂತ. ನೋಡಿ ಎಷ್ಟೆಷ್ಟಪ್ಪ ಇದೆ ಇದು ಸೊರೆ ಸೋರೆಕಾಯಿ ಮತ್ತು ಪಳ್ಳಕಾಯಿನೂ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆಗೆ ಸ್ಟಾರ್ಟ್ ಮಾಡೋಣ. ಇದರಿಂದ ಏನು ಸಾಂಬಾರು ಮಾಡೋದು, ಕಡಲೆ ಬೆಳಿಗ್ಗೆನೇ ಕಡಲೆ ನೆನೆಸಿದ್ದೆ. ನೋಡೋಣ ಏನು ಸಾಂಬಾರು ಮಾಡ್ತೀನಿ ಈಗ ಅಂತ. ಬಟ್ಟೆ ಎಲ್ಲ ಮಡ್ಚಿಟ್ಟಿರೋದನ್ನೆಲ್ಲ ಈಗ ತೆಗೆದು ಬೀರಿನಲ್ಲಿ ಇಡ್ತಾ ಇದ್ದೀನಿ. ಆವಾಗಿನ ಬಟ್ಟೆ ಆವಾಗಲೇ ಮಡ್ಚಿಟ್ಬಿಟ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಸರಿ ಇವತ್ತು ಮಡ್ಸೋಣ ನಾಳೆ ಮಡ್ಸೋಣ ಅಂತಂದರೆ ಅದನ್ನ ಹಾಗೆ ಇಟ್ಕೊಂಡಿರುತ್ತೆ, ಮತ್ತೆ ಮಡ್ಚೋದಕ್ಕೆ ಆಗಲ್ಲ, ಮತ್ತು ಜಾಸ್ತಿ ಹೋಗ್ಬಿಡುತ್ತಲ್ಲ ಫ್ರೆಂಡ್ಸ್ ಬಟ್ಟೆಗಳೆಲ್ಲ. ನನಗೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನನಗೆ ಬಟ್ಟೆ ಮಡ್ಚೋದಂದರೆ ಬೋರು. ಅದಕ್ಕೆ ನಾನು ಆದಷ್ಟು ಆವಾಗಿಂದ ಆವಾಗಲೇ ಮಡ್ಚಿಟ್ಕೊಂಬಿಡ್ತೀನಿ, ಸ್ವಲ್ಪ ಕಮ್ಮಿ ಬಟ್ಟೆ ಇರಬೇಕಾದ್ರೇ. ಇವಾಗ ನೋಡಿ ಬೆಳಗ್ಗೆ ಕಡಲೆ ನೆನೆಸಿದ್ನಲ್ಲ, ಇವಾಗ ಕಡಲೆಕಾಳುನು ಮತ್ತು ಈ ಪಳ್ಳಕಾಯಿ ಮಸಾಲೆ ಇಡೋಣ ಅಂತ ಅಂದ್ಬಿಟ್ಟು ಇವಾಗ ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಜಾಸ್ತಿ ಸಾಂಬಾರೆಲ್ಲ ಮಾಡೋದಕ್ಕೆ ಹೋಗಲ್ಲ, ಯಾಕೆಂತಂದರೆ ಇವಾಗ ನಾನು ನೈಟು ಸಾಂಬಾರು ಮಾಡಿಟ್ರೆ ಬೆಳಗ್ಗೆಗೂ ಜಾಸ್ತಿ ಇದ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಟೈಮು ಇವಾಗ ನೈಟ್ ಮಾಡಿರೋ ಸಾಂಬಾರು ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕೆ ಅಂತಂದರೆ ಎಲ್ಲರೂ ಹೇಳ್ತಾರೆ ನೈಟ್ ಮಾಡಿರೋದನ್ನೆಲ್ಲ ಬೆಳಗ್ಗೆ ನೀನು ತಿನ್ನಬೇಡ, ಆರೋಗ್ಯಕ್ಕೆ ತುಂಬಾ ಒಳ್ಳೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಆದಷ್ಟು ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಾನಿವತ್ತು ಯಾವ ಥರ ಅಡುಗೆ ಮಾಡ್ತೀನಿ ನಮ್ಮ ಇಬ್ಬರಿಗೇನೆ ಅಂತ ನೋಡಿ. ಮತ್ತು ಏನಾದರೂ ಆ ಥರ ನಾನು ಅಡುಗೆ ಮಾಡೋದು ಆ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ನೀವು ಒಬ್ಬರು ಇಬ್ಬರು ಇರೋ ಮನೆಗಳಲ್ಲಿ ಇದೇ ಥರನೇ ಒನ್ ಟೈಮ್ಗೆ ಅಡುಗೆ ಮಾಡ್ಕೊಳೋದು ಯಾವ ಥರ ಅಂತ ನೀವು ಸಹ ಟ್ರೈ ಮಾಡಿ ನೋಡಿ.
ನಾನಿವಾಗ ನೋಡಿ ಮೂರು ಲೀಟ್ರ್ ಕುಕ್ಕರ್ಗೆ ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ಗಳು ಬರುತ್ತಲ್ವ, ಆ ಬಾಕ್ಸ್ಗಳಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನನಗೆ ಸಾಕು, ಒನ್ ಟೈಮ್ಗೆ ಇಬ್ಬರಿಗೆ ಸಾಕಾಗುತ್ತೆ. ಎರಡು ಬಾಕ್ಸ್ ತೊಗೊಂಡಿದ್ದೀನಿ. ಮಾಮೂಲಿ ಊಟದ ಬಾಕ್ಸು ಸ್ವಲ್ಪ ದೊಡ್ಡದಾಗಿದೆ. ಒಂದರಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಕಾಳು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಮತ್ತು ನಾವೇನಾದರೂ ತರಕಾರಿ ಬೇಯಿಸೋದಾದರೆ ಅದ್ರ ಮೇಲೆ ಇಟ್ಕೊಂಡು ಬೇಯಿಸ್ಕೊಬೋದು. ಇವಾಗ ನಾನು ಅದೇ ಥರನೇ ಒಂದು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ನನಗೆ ಇಷ್ಟ ಈ ಥರ ಕುಕ್ಕರಲ್ಲಿ ಸಣ್ಣ ಸಣ್ಣ ಪಾತ್ರೆಗಳಲ್ಲಿ ಮಾಡ್ಕೊಳೋದು. ಯಾಕಂದರೆ ನಾವು ಇಬ್ಬರೇ ಇರ್ತೀರಲ್ವ, ಜಾಸ್ತಿ ಜನ ಇದ್ದರೆ ಬೇಕಾದರೆ ಹನ್ನೆರಡು ಲೀಟ್ರ್ ಕುಕ್ಕರ್ ಇರುತ್ತಲ್ವ ಫ್ರೆಂಡ್ಸ್, ಅದರಲ್ಲಿ ಮಾಡಿಕೊಂಡ್ರೂ ಆಗುತ್ತೆ. ನನ್ನ ಹತ್ರ ಮೂರು ಸ್ಟೆಪ್ಪು ಕುಕ್ಕರ್ದು ಪಾತ್ರೆಗಳಿದೆ. ಈಗ ನೋಡಿ ನಾನು ಕುಕ್ಕರಲ್ಲಿ ಇಟ್ಬಿಟ್ಟು ಮತ್ತು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರಿಗೆ ಹೇಳಿದ್ದೆ ನಾನು, ಇತ್ತೀಚೆಗೆ ನಾನು ಪ್ಯಾಕೆಟ್ ಹಾಲು ತೊಗೊಂಬರಲ್ಲ, ಬೇಡ ಅನಿಸ್ತು ಪ್ಯಾಕೆಟ್ ಹಾಲು. ಪ್ಯಾಕೆಟ್ ಹಾಲು ಬಂದು ಮೂವತ್ತ ಮೂರು ರೂಪಾಯಿ, ಡೇರಿನಲ್ಲಿ ಬಂದು ಇಪ್ಪತ್ತು ರೂಪಾಯಿ ಅರ್ಧ ಲೀಟ್ರು. ಅದಕ್ಕೆ ಫ್ರೆಂಡ್ಸ್ ನಾನೇನು ಮಾಡಿದೆ ಅಂತಂದರೆ, ಅಂಗಡಿನಲ್ಲಿ ಈಸ್ಕೊಳೋದಕ್ಕಿಂತ ಡೈರಿನಲ್ಲೇ ತೊಗೊಬೋದಲ್ವ ಅಂತ ಅಂದ್ಬಿಟ್ಟು, ಡೈರಿನಲ್ಲಾದರೆ ಇಪ್ಪತ್ತು ರೂಪಾಯಿ ಪರವಾಗಿಲ್ಲ. ನಾನಿವಾಗ ಅದಕ್ಕೆ ಇವಾಗ ಡೈಲಿ ತೊಗೊಂಡೋಗಿ ಅಂಗಡಿನಲ್ಲಿ ತೊಗೊಂಡು ಬಾ, ಮೂವತ್ತ್ಮೂರು ರೂಪಾಯಿ ಕೊಟ್ಟು ಅರ್ಧ ಲೀಟ್ರಿಗೆ ತೊಗೊಳೋದಕ್ಕಿಂತ ಡೈರಿನಲ್ಲಿ ತೊಗೊಳೋಣ ಅಂತ ಇವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅರ್ಧ ಅರ್ಧ ಲೀಟ್ರ್ ತೊಗೊಂಬರ್ತಾಯಿದ್ದೀನಿ. ನಾನು ಡೈರಿನಿಂದ ಹಾಲು ತೊಗೊಂಬಂದು ಅದನ್ನ ನಾನು ಸೋಸ್ಕೊತಾ ಇದ್ದೀನಿ, ಹಾಗೆ ಕಾಯಿಸ್ತಾ ಇಲ್ಲ. ಫಸ್ಟು ನಾನು ಬೆಳಗ್ಗೆ ಹಾಲು ಒಡೆದೋಯ್ತು, ಹಂಗಾಗಿ ಆ ಪಾತ್ರೆ ಚೆನ್ನಾಗಿ ತೊಳೆದು ಅದರಲ್ಲಿ ಸ್ವಲ್ಪ ಬಿಸಿನೀರು ಕಾಯಿಸಿ ಆ ಬಿಸಿನೀರನ್ನ ಆಚೆ ಕಡೆ ಹಾಕ್ಬಿಟ್ಟು ಇವಾಗ ಅದಕ್ಕೆ ಹಾಲನ್ನ ಸೋಸ್ಕೊಂಡು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾವು ಯಾವಾಗಲೂ ಅಷ್ಟೇ ಹಾಲು ಒಡೆದೋದ್ಮೇಲೆ ಅದನ್ನ ಸ್ವಲ್ಪ ಬಿಸಿನೀರು ಕಾಯಿಸಿ ನಾವು ಪಾತ್ರೆಯಲ್ಲಿ ಮತ್ತೆ ಹಾಲು ಕಾಯಿಸೋದ್ರಿಂದ ಬೇಗ ಹಾಲು ಒಡೋದಿಲ್ಲ ಒಡೆಯೋದಿಲ್ಲ ಮತ್ತು ಕೆಡೋದು ಇಲ್ಲ. ಈಗ ಆ ಕಡೆ ಹಾಲನ್ನ ಕಾಯೋಕ್ಕಿಟ್ಬಿಟ್ಟು ಇಲ್ಲಿ ಮಸಾಲೆಗೆ ನಾನು ಸ್ವಲ್ಪ ಈ ಕಮ್ಮಿ ಅಂದರೆ ನಾನು ಮಸಾಲೆ ಇಡ್ತಾಯಿದ್ದೀನಿ, ಹುಳಿ ಇಡ್ತಾಯಿಲ್ಲ. ಇದಕ್ಕೆ ಶೊ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚಕ್ಕೆ ಲವಂಗ ಎಲ್ಲ ಏನೂ ಹಾಕ್ತಾಯಿಲ್ಲ ನಾನು. ನನಗೆ ಮಸಾಲೆ ಸಾಂಬಾರಿಗೆ ಚಕ್ಕೆ ಲವಂಗ ಬೇಡ, ಮಟನ್ನು ಚಿಕನ್ ಸಾಂಬಾರಾದರೆ ಹಾಕ್ತಿದ್ದೆ. ನಾನು ಯಾಕಂದರೆ ಮನೆಯಲ್ಲೇ ಮಾಡ್ಕೊತೀನಲ್ವ ಧನಿಯಾ ಪುಡಿ, ಹಂಗಾಗಿ ಚಕ್ಕೆ ಲವಂಗ ಇದೆಲ್ಲ ನಾನು ಹಾಕೋದಿಲ್ಲ. ಇವಾಗ ನಾನು ಅದು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೇ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿಣ ಮತ್ತು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಕೊಬ್ಬರಿ, ಹಸಿ ಕೊಬ್ಬರಿನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಇದು ಕುಕ್ಕರಲ್ಲಿ ನಾನು ಬೇಯೋದಕ್ಕೆ ಇಟ್ಟಿದ್ನಲ್ವ, ಇದೆಲ್ಲ ಚೆನ್ನಾಗಿ ಬೆಂದಿದೆ. ನನಗೆ ಅನ್ನ ಇಷ್ಟು ಸಾಕು. ನಮ್ಮ ಯಜಮಾನ್ರು ಮುದ್ದೆನೇ ಜಾಸ್ತಿ ತಿನ್ನೋದು. ನನಗೆ ನನ್ನ ಒಬ್ಳಿಗೆ ಮತ್ತು ನಮ್ಮ ಮನೇಲಿ ಒಂದು ನಾಯಿ ಮರಿ ಇದೆ, ಆ ನಾಯಿ ಮರಿಗೆ ಅನ್ನ, ನಮ್ಮ ನಮ್ಮಿಬ್ಬರಿಗೆ ಇದಿಷ್ಟು ಮಾ ಸಾಕಾಗುತ್ತೆ.
ನಮ್ಮ ಯಜಮಾನ್ರು ಅಪರೂಪ ಅಂತಲೇ ಹೇಳ್ಬೋದು ಅನ್ನ ತಿನ್ನೋದು ನೈಟ್ ಹೊತ್ತು. ನಾನೇನಾದರೂ ಸ್ವಲ್ಪ ತುಂಬ ಬಲವಂತ ಮಾಡಿದ್ರೆ ಚೆನ್ನಾಗಿದೆ ಸಾಂಬಾರು ಇವತ್ತು ತಿನ್ನು, ಅನ್ನಕ್ಕೆ ಸಾಂಬಾರಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ರೆ ಅವ್ರು ಆವಾಗ ತಿಂತಾರೆ. ಮುದ್ದೆನೇ ಅವ್ರು ಜಾಸ್ತಿ ತಿನ್ನೋದು. ಇವಾಗ ನೋಡಿ, ಇದು ಬೇಯಿಸ್ಕೊಂಡಿರೋಂಥ ಕಾಳನ್ನೆಲ್ಲ ಮತ್ತು ರೈಸೆಲ್ಲ ಸಪ್ರೇಟ್ ಮಾಡಿ ಇವಾಗ ಮಸಾಲೆ ಎಲ್ಲ ರುಬ್ಕೊಂಬಂದಿದ್ದೆ, ಅದನ್ನ ಒಗ್ಗರಣೆ ಕೊಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನಾನು ಮಸಾಲೆ ಸಾಂಬಾರಿಗೆ ಕರಿಬೇವು ಸೊಪ್ಪಾಗಲಿ ಮತ್ತು ಸಾಸಿವೆ ಆಗಲಿ ಹಾಕೋದಿಲ್ಲ, ಬರೀ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ. ಇವಾಗ ರುಬ್ಬಿರೋಂಥ ಮಸಾಲೆನ ಹಾಕಿ ಆ ಎಣ್ಣೆಯಲ್ಲೇ ಅದನ್ನ ಫ್ರೈ ಮಾಡೋದೇನೂ ಇಲ್ಲ, ಯಾಕೆಂದರೆ ನಾನು ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಬಿದ್ದೀನಲ್ವ, ಹಂಗಾಗಿ. ಇವಾಗ ಬೆಂದಿರೋಂಥ ಕಾಳನ್ನು ಅದಕ್ಕೆಲ್ಲ ಬೆಂದಿರೋ ಕಾಳು ಮತ್ತು ಪ ಬೇಯಿಸಿರೋಂಥ ತರಕಾರಿ ಇವೆರಡೂ ಹಾಕ್ಕೊಂಡು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರಿಟ್ಕೊಂಡು ಕುದಿಯೋದಕ್ಕೆ ಬಿಡೋಣ. ಮತ್ತು ನಾನು ಉಪ್ಪು ಹಾಕಿರಲಿಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನಮಗೆ ಇದಕ್ಕೆ ಜಾಸ್ತಿ ನೀರು ಇಟ್ಬಿಟ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ಆದಷ್ಟು ಗಟ್ಟಿನೇ ಇರಬೇಕು. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಸಾರು ನಮಗೆ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಕಾಳು ಬೆಂದಿರೋಂಥ ಕಾಳು ಹಾಕ್ಕೊಂಡು ರುಬ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಸಾರು, ಮತ್ತು ಜಾಸ್ತಿನೂ ಆಗುತ್ತೆ. ನನಗೆ ಸಾಕು ಅಲ್ಲ ಒನ್ ಟೈಮ್ಗೆ ಅಂದ್ಬಿಟ್ಟು ನಾನು ಕಾಳೇನೂ ರುಬ್ಬಿರಲಿಲ್ಲ. ಇವಾಗ ಒಂದು ಕಡೆ ಮುದ್ದೆಗೂ ಇಟ್ಕೊಂಡಿದ್ದೆ, ಸಾಂಬಾರು ಕುದೀತಾ ಇದೆ, ನೋಡ್ಬೋದು ಸಾಂಬಾರು ಕುದೀತಾ ಇದೆ. ಇವಾಗ ಈ ಸಾಂಬಾರು ಕುದ್ದಿದ್ದಾದಮೇಲೆ ಸ್ಟವ್ ಆಫ್ ಮಾಡ್ಕೊತೀನಿ. ಇಷ್ಟು ಮಾತ್ರ ಕುದ್ರೆ ಸಾಕು. ಈಗ ನಮ್ಮ ಯಜಮಾನ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆಗೆ ಮತ್ತು ಈ ಸಾಂಬಾರಿಗಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್ ತಿಂತಾಯಿದ್ರೆ. ನಮಗೆ ಜಾಸ್ತಿ ಮುದ್ದೆ ನಾವು ಜಾಸ್ತಿ ತಿನ್ನೋದ್ರಿಂದ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಒಂದೊಂದು ಸಾಂಬಾರು ಮಾಡಿ ತಿಂತಾ ಇರ್ತೀರಿ. ಟಿಫನ್ ಐಟಮ್ಸ್ ನಮ್ಮ ಕಡೆ ಕಮ್ಮಿನೇ, ಆದರೆ ಈ ಥರ ಸಾಂಬಾರುಗಳಂತೂ ನಾವು ಮಾಡ್ತಾನೆ ಇರ್ತೀರಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಮ್ಮ ಯಜಮಾನ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿದೆ ಅಂತಂದರು. ಇದು ಪಳ್ಳಕಾಯಲ್ಲಿ ನಾವು ಕಡಲೆಬೇಳೆ ಮತ್ತು ಕಡಲೆ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ತುಂಬ ನಾನು ಮಸಾಲೆ ಎಲ್ಲ ಏನೂ ಹಾಕಿಲ್ಲ, ಕಮ್ಮಿ ಮಸಾಲೆನಲ್ಲೇ ಹಾಕಿರೋದು. ನಾನು ಮನೆಯಲ್ಲಿ ಧನಿಯಾ ಪುಡಿ ಮಾಡ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಂದು ಸಹ ಊಟ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ನೈಟೇನೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಎದ್ದು ಬರೋಷ್ಟರಲ್ಲಿ, ಅಡುಗೆ ಮನೆ ನೋಡೋದಕ್ಕಾಗಲ್ಲ, ನನಗೆ ಇಷ್ಟ ಆಗಲ್ಲ ಅಡುಗೆ ಮನೆ ಆ ಥರ ಇರೋದು. ನನಗೆ ಅಡುಗೆ ಮನೆ ದೇವ್ರ ಮನೆ ಮಾತ್ರ ಕ್ಲೀನಾಗೇ ಇರಬೇಕು ಯಾವಾಗ್ಲೂ ಅಷ್ಟೇ. ನೋಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಲ್ಲ, ಬೆಳಗ್ಗೆಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಅಡುಗೆ ಮನೆಗೆ ಬಂದರೆ ಏನೋ ಒಂಥರ ಖುಷಿಯಾಗಿ ನಾವು ಅಡುಗೆ ಮಾಡ್ಬೋದು ಬೆಳಗ್ಗೆ ಟೈಮು.
ಮತ್ತು ನನಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಸ್ವಲ್ಪ ತಂದಿಟ್ಟಿದ್ದೆ. ಸುಮಾರು ಒಂದು ಹದಿನೈದು ದಿವಸದಿಂದ ನನಗೆ ತಿನ್ ಡ್ರೈ ಫ್ರೂಟ್ಸ್ ತಿಂತಾನೇ ಇದ್ದೀನಿ ಫ್ರೆಂಡ್ಸ್. ಈ ಡ್ರೈ ಫ್ರೂಟ್ಸ್ ಬಂದು ಸ್ವಲ್ಪ ದ್ರಾಕ್ಷಿ ಮತ್ತು ಬಾದಾಮಿ, ಗೋಡಂಬಿ ಈ ಮೂರು ನೆನೆಸಿಡ್ತೀನಿ ನಾನು ನೈಟು. ಈಗ ಒಂದು ಹದಿನೈದು ದಿವಸದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಖಾಲಿ ಆದರೆ ನೋಡೋಣ, ತಂದಿಟ್ಕೊತೀನಿ. ನಾನು ಕಂಟಿನ್ಯೂ ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂತಂದರೆ ಇದನ್ನೆಲ್ಲ ನಾನು ತೊಗೊಂಬರೋದಕ್ಕೆ ನಾನು ಔಟ್ ಸೈಡೇ ಹೋಗಬೇಕಾಗುತ್ತೆ. ಅದಕ್ಕೆ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಮನೆಯಲ್ಲಿ ಇದೆಯಲ್ಲ ಅಂತ ಅಂದ್ಬಿಟ್ಟು ನೆನೆಸ್ಕೊಂಡು ತಿಂತಾಯಿದ್ದೀನಿ. ಇದು ಬಂದು ನಾನು ನಮ್ಮ ಯಜಮಾನ್ರು ದಿವಸಕ್ಕೆ ನಾನು ನಾಲ್ಕು ಬಾದಾಮಿ ಹಾಕ್ತೀನಿ, ಎರಡು ಗೋಡಂಬಿ, ಒಂದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ದ್ರಾಕ್ಷಿ ನೆನೆಸಿಡ್ತೀನಿ. ನೋಡಿ, ಈ ಥರ ನೆನೆಸಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಕನಕಾಂಬ್ರ ಹೂವು ಇತ್ತು, ಅದನ್ನು ಸಹ ಕಟ್ತಾ ಇದ್ದೀನಿ. ಹೂವು ಬಂದು ನಮ್ಮ ಗಿಡದ್ದೇ ಫ್ರೆಂಡ್ಸ್, ನಮ್ಮ ಗಿಡದಲ್ಲೇ ಇಷ್ಟು ಕನಕಾಂಬ್ರ ಹೂವು ಸಿಕ್ಕಿದೆ. ಇವಾಗ ನನಗೆ ಸ್ವಲ್ಪ ಪರವಾಗಿಲ್ಲ, ಹೂವಕ್ಕೇನು ತೊಂದರೆ ಇಲ್ಲ, ಸಿಗುತ್ತೆ ಕನಕಾಂಬ್ರ ಹೂವು. ಮೊನ್ನೆ ಎಲ್ಲ ಒಂದಷ್ಟು ಒಂದು ಐದು ಮೊಳಕ್ಕಾಗಷ್ಟು ಸಿಕ್ಕಿತ್ತು, ಇವಾಗೂ ಇಷ್ಟು ಸಿಕ್ಕಿದೆ. ಮತ್ತು ಫ್ರೆಂಡ್ಸ್, ಒಂದು ಇಬ್ಬರು ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಿಮಗೆ ಮನೆ ಆಲ್ಟ್ರೇಷನ್ ಮಾಡಿಸಿದ್ದೀರಲ್ಲ, ಇದಕ್ಕೆ ಎಷ್ಟಾಯಿತು ಅಮೌಂಟು ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಸಿಸ್ಟರ್, ನಾನು ಅದನ್ನ ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡ್ಕೊತೀನಿ. Thanks, thank you, thank you so much ನಿಮ್ಮ ಈ ಕಮೆಂಟ್ಗೆ. ನನ್ನನ್ನು ಕೇಳಿದ ತುಂಬ ಖುಷಿ ಆಯಿತು. ನಾನು ಆದಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ವಿಡಿಯೋಸ್ ಈ ಥರ ನೀವು ಫಾಲೋ ಮಾಡ್ತಾಯಿದ್ದೀರಾ ಅಂತಂದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ನನಗೆ ನಿಜವಾಗ್ಲೂ. ಓಕೆ ಫ್ರೆಂಡ್ಸ್, ನಾನು ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ. ಈ ವಿ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಬಾಯ್ ಫ್ರೆಂಡ್ಸ್, ಮತ್ತೊಂದು.